ವೀಕ್ಷಕರೇ, At NEWS Kannada ಕ್ಕೆ ಸ್ವಾಗತ. ಕೋಮಾ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿರುವ ಯುವಕನೊಬ್ಬನಿಗೆ ಚಿಕಿತ್ಸೆ ಕೊಡಿಸಿ ಆತನನ್ನು ಗುಣಮುಖನಾಗಿಸಲು ಬಹಳಷ್ಟು ಹಣದ ಅವಶ್ಯಕತೆ ಇತ್ತು. ಆದರೆ ಆತನ ಕುಟುಂಬದ ಸದಸ್ಯರು ತಮ್ಮಿಂದ ಸಾಧ್ಯವಾದಷ್ಟು ಹಣವನ್ನು ಖರ್ಚು ಮಾಡಿ ಅದು ಸಾಲದಾದಾಗ ಮುಂದೇನು ಎಂಬ ಆಲೋಚನೆಯಲ್ಲಿದ್ದಾಗ ಆ ಯುವಕನ ನೆರವಿಗಾಗಿ ಊರಿನ ಜನರು ಧರ್ಮ ಭೇದ ಮರೆತು ಎಲ್ಲರೂ ಒಂದಾಗಿ ಕೂಡಿಕೊಂಡು ಹಣ ಸಂಗ್ರಹಿಸುವ ಕಾರ್ಯಕ್ಕೆ ಹೆಗಲಿಗೆ ಹೆಗಲು ಜೋಡಿಸಿ ಯಾವ ಭೇದವಿಲ್ಲದೆ ಒಂದಾದರು. ಕೆಲವರು ದೇಣಿಗೆ ಸಂಗ್ರಹಿಸಿದರೆ ಇನ್ನು ಕೆಲವರು ಆಸ್ಪತ್ರೆಗೆ ಓಡಾಡಿದರು. ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಗ್ರೂಪ್ಗಳನ್ನು ಮಾಡಿಕೊಂಡು ಹಣ ಸಂಗ್ರಹಿಸಿದರೆ, ಕೆಲವರು ಬೀದಿ ಬೀದಿಗಳಲ್ಲಿ ಕೈಯಲ್ಲೊಂದು ಡಬ್ಬ ಹಿಡಿದುಕೊಂಡು ಹಣ ಸಂಗ್ರಹಿಸತೊಡಗಿದರು. ಈ ಉತ್ಸಾಹಿ ಯುವಕರ ಮಾನವೀಯ ಕಾರ್ಯಕ್ಕೆ ನಗರದ ಎಲ್ಲ ವ್ಯಾಪಾರಿಗಳು, ಕಾರ್ಮಿಕರು, ಆಟೋ ಚಾಲಕರು, ಮಾಲೀಕರು ಹೀಗೆ ಪ್ರತಿ ವರ್ಗದ ಎಲ್ಲರೂ ಕೈಜೋಡಿಸಿದರು. ಈ ಒಗ್ಗಟ್ಟು ಕೇವಲ ಹಣ ಸಂಗ್ರಹಕ್ಕೆ ಸೀಮಿತವಾಗಿರಲಿಲ್ಲ. ಒಂದು ಜೀವವನ್ನು ಉಳಿಸುವ ಆಶಯದಲ್ಲಿ ಧರ್ಮ, ಜಾತಿ, ಶ್ರೀಮಂತ, ಬಡವ ಎಂಬ ಗೆರೆಗಳು ಕರಗಿ ಹೋದವು. ಇದು ಅಪಘಾತಕ್ಕೊಳಗಾದ ಯುವಕನ ಕುಟುಂಬಕ್ಕೆ ಒಂದು ಭರವಸೆಯ ಬೆಳಕಾಯಿತು. ವೀಕ್ಷಕರೇ, ಮಲೆನಾಡಿನ ಯುವಕರು ಮಾಡಿರುವಂತಹ ಈ ಒಂದು ಮಾನವೀಯ ಕಾರ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇಂತಹ ಒಂದು ಕಾರ್ಯ ನಡೆದಿದ್ದು ಎಲ್ಲಿ ಎಂಬ ಕುತೂಹಲ ನಿಮಗಿದೆಯಲ್ಲ? ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ. ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಚಿನ್ನಿಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಅಣಜೂರು ಎಂಬ ಊರಿನಲ್ಲಿ ಅಶೋಕ ಎಂಬ ಯುವಕ ಅದೊಂದು ಮುಂಜಾನೆ ತನ್ನ ಬೈಕಿನಲ್ಲಿ ಮನೆಯಿಂದ ಹೊರಟು ಮುಖ್ಯ ರಸ್ತೆ ತಲುಪಿದ ಕೂಡಲೇ ತನ್ನ ಬೈಕ್ ಸ್ಕಿಡ್ ಆಗಿ ನೆಲಕ್ಕುರುಳಿ ಬಿದ್ದ. ಆ ಸಮಯದಲ್ಲಿ ಆಸುಪಾಸಿನಲ್ಲಿದ್ದ ಜನರು ಆತನನ್ನು ಎತ್ತಿ ಆ ಕೂಡಲೇ ಮೂಡಿಗೆರೆ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳೂರಿನ ಆಸ್ಪತ್ರೆಗೆ ದಾಖಲಿಸಿದ್ದರು. ಆದರೆ ಅಲ್ಲಿ ಆ ಯುವಕ ಕೋಮಕ್ಕೆ ಜಾರಿದ್ದಾನೆ, ಆತನ ಚಿಕಿತ್ಸೆಗೆ ಬಹಳಷ್ಟು ಹಣದ ಬೇಕಾಗಬಹುದು ಎಂದಾಗ ಆತನ ಕುಟುಂಬಸ್ಥರು ದಿಕ್ಕು ತೋಚದಂತಾದರು. ಅವರ ಸಮಸ್ಯೆಯನ್ನು ಆ ಊರಿನ ಯುವಕರಿಗೆ ತಿಳಿಸಿದಾಗ ಆ ಊರಿನ ಯುವಕರು ಆತನ ಚಿಕಿತ್ಸೆಗೆ ಹಣ ಹೊಂದಿಸಲು ಸಾಮಾಜಿಕ ಜಾಲತಾಣದ ಮೂಲಕ ಹಲವರನ್ನು ಸಂಪರ್ಕಿಸಿ ಹಣ ಸಂಗ್ರಹಿಸತೊಡಗಿದರು. ಅದರಲ್ಲಿ ಪ್ರಮುಖವಾಗಿ ಅಣಜೂರು ಗ್ರಾಮದ ವಾಸಿಗಳಾದ ಮಾಜಿ ಪಂಚಾಯತ್ ಸದಸ್ಯ auto Karim, Anil Gurudev Jannapura, J K Dinesh Jannapura ಈ ಮೂವರು ಸೇರಿಕೊಂಡು ಸ್ನೇಹ ಸೇತುವೆ ಮಿಡಿಯುವ ಹೃದಯಗಳ ಬಳಗ ಎಂಬ ವಾಟ್ಸಪ್ ಗ್ರೂಪ್ ರಚಿಸಿ ಆ ಗ್ರೂಪಿನಲ್ಲಿ ಹಲವಾರು ಯುವಕರನ್ನು ಸೇರಿಸಿಕೊಂಡು ಒಟ್ಟು ಒಂದು ಲಕ್ಷದ ತೊಂಬತ್ತು ಮೂರು ಸಾವಿರ ಹಣವನ್ನು ಸಂಗ್ರಹಿಸಿ ಆ ಕುಟುಂಬಕ್ಕೆ ನೀಡುವ ಮೂಲಕ ಆ ಕುಟುಂಬಕ್ಕಿದ್ದ ಹಣಕಾಸಿನ ಸಮಸ್ಯೆಯನ್ನು ದೂರ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಅದೇ ಅಣಜೂರಿನ ಇನ್ನಿತರ ಯುವಕರ ಗುಂಪು ಅಂದರೆ Abdul Karim, M Riyaz, Girish Pujari, Narayana, Uday, Mohammed alias Monu, Azhar, Hanif, Ansar mechanic, Anand, Raju Kalgudda ಇವರು ಮುಂತಾದವರು ಸೇರಿಕೊಂಡು ಆತನ ಚಿಕಿತ್ಸೆಗೆ ನೆರವಾಗುವ ಉದ್ದೇಶದಿಂದ ಪ್ರತಿ ಕ್ಷಣ ಹಣ ಸಂಗ್ರಹದಲ್ಲೇ ತೊಡಗಿದ್ದಾರೆ. ಮಾನವೀಯತೆ ಮತ್ತು ಸೌಹಾರ್ದತೆ ಧರ್ಮಕ್ಕಿಂತ ದೊಡ್ಡದು. ಮನುಷ್ಯತ್ವ ಇಲ್ಲದವನು ಅದ್ಯಾವ ಧರ್ಮದ ಅನುಯಾಯಿಯಾಗಿದ್ದರೂ ಆತ ಅಧರ್ಮಿಯೇ ಆಗಿರುತ್ತಾನೆ. ಒಂದು ಅಪಘಾತದಲ್ಲಿ ತೀವ್ರ ಗಾಯಗೊಂಡ ಯುವಕನ ಚಿಕಿತ್ಸೆಗೆ ಅಗತ್ಯವಾದ ಹಣವನ್ನು ಸಂಗ್ರಹಿಸುವಲ್ಲಿ ಎಲ್ಲ ಧರ್ಮದವರು ಒಂದಾಗಿರುವ ಈ ಘಟನೆಯು ಇಂದಿನ ಸಮಾಜಕ್ಕೆ ಒಂದು ಜೀವಂತ ಪಾಠವಾಗಿದೆ. ಮನುಷ್ಯತ್ವ ಧರ್ಮಕ್ಕಿಂತ ದೊಡ್ಡ ಧರ್ಮವಿಲ್ಲ ಎಂಬುದನ್ನು ಸರ್ವಧರ್ಮೀಯರು ಸಾರಿ ಹೇಳಿದ್ದಾರೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ್, ಸಿಖ್ ಎಲ್ಲರೂ ತಮ್ಮ ಧರ್ಮ, ಮತ, ಭಾಷೆ, ಪ್ರಾಂತ್ಯಗಳ ಭೇದವನ್ನು ಬದಿಗೊತ್ತಿ ಒಬ್ಬನ ಜೀವ ಉಳಿಸೋಣ ಎಂಬ ಒಗ್ಗಟ್ಟಿನ ಸಂಕೇತವಾಗಿ ಕೈಜೋಡಿಸಿದ್ದಾರೆ. ಯಾರೊಬ್ಬರ ಸಹಾಯವೂ ಅಲ್ಲ, ಹತ್ತು, ಇಪ್ಪತ್ತು, ನೂರು ರೂಪಾಯಿಗಳ ಸಹಾಯವು ಕಣ್ಣೀರು ತುಂಬಿದ ಕುಟುಂಬಕ್ಕೆ ಹೊಸ ಆಶೆಯನ್ನು ನೀಡಿತು. ಈ ಘಟನೆ ಮಾನವೀಯತೆ, ಕರುಣೆ ಮತ್ತು ಸೌಹಾರ್ದದ ನಿಜವಾದ ಮುಖವನ್ನು ತೋರಿಸುತ್ತದೆ. ಇಂದು ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ಅಸಹಿಷ್ಣುತೆ, ದ್ವೇಷ, ಅಸಹಕಾರದ ಘಟನೆಗಳು ಹೆಚ್ಚಾಗುತ್ತಿದ್ದರೂ ಇಂತಹ ಒಗ್ಗಟ್ಟಿನ ಹಲವು ಉದಾಹರಣೆಗಳು ಸಮಾಜಕ್ಕೆ ಒಂದು ಆಶಾಕಿರಣವಾಗಿದೆ. ಮನುಷ್ಯತ್ವ ಎಂಬುದು ಅದು ಹೃದಯದಲ್ಲಿ ಹುಟ್ಟಬೇಕು. ಈ ಯುವಕನ ಸಹಾಯದ ಹಿನ್ನೆಲೆಯಲ್ಲಿ ಅದು ಜೀವಂತವಾಗಿದೆ. ನಾವು ಎಲ್ಲರೂ ಮನುಷ್ಯರೆಂಬ ಸತ್ಯವನ್ನು ಮರೆಯದೆ ಪರಸ್ಪರ ಸಹಾಯ, ಸಹಾನುಭೂತಿ, ಸೌಹಾರ್ದ ಮತ್ತು ಪ್ರೀತಿಯ ಮೂಲಕ ಸಮಾಜವನ್ನು ಬಲಿಷ್ಠವಾಗಿಯೂ ಮತ್ತು ಶಾಂತಿಯುತವಾಗಿಯೂ ನಿರ್ಮಿಸೋಣ ಎಂಬುದು At News Kannada ಆಶಯವಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸಾಮಾಜಿಕ ಮತ್ತು ರಾಜಕೀಯ ವಿಶ್ಲೇಷಣೆಗಳ ಸುದ್ದಿಗಾಗಿ ನಮ್ಮ ಚಾನಲನ್ನು ಸದಾ ವೀಕ್ಷಿಸುತ್ತೀರಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹ ಬಳಗಕ್ಕೆ ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಗಟ್ಟಿತನದ ದಿಟ್ಟ ಸುದ್ದಿಗಾಗಿ At News Kannadaವನ್ನು ವೀಕ್ಷಿಸುತ್ತೀರಿ. ಧನ್ಯವಾದಗಳು ವೀಕ್ಷಕರೇ.